ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಿಮ್ಮೊಂದು ಜಾತಕದಲ್ಲಿ ಸಂತಾನ ಹೀನತೆ ಯೋಗ ಅಂದರೆ ಕೆಲವರಿಗೆ ಸಂತಾನ ಆಗೋದಿಲ್ಲಲ್ಲ, ಆ ಸಂತಾನ ಆಗದಿರದೇ ಇರುವಂಥ ಒಂದು ಯೋಗ ಯಾವ ಥರ ಫಾರ್ಮೆಟ್ ಆಗುತ್ತಂತ ಈ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಇನ್ನು ಕೆಲವರಿಗೆ ಅಂತಂದರೆ ಮದುವೆ ಆದರೂ ಕೂಡ ಅವರಿಗೆ ಮಕ್ಕಳಾಗಲ್ಲ. ಅದಕ್ಕೆ ಅದು ಏನಾಗ್ತಂತ ಹೇಳಿದ್ರೆ ಕೆಲವು ಸಲ ಅದು ಡಾಕ್ಟ್ರಿಗೆ ಕೂಡ ಸರಿಯಾಗಿ ರೀಸನ್ಸ್ ಆಗಲ್ಲ ಅವರಿಗೆ, ಎಲ್ಲ ನಾರ್ಮಲ್ ಆಗಿರ್ತಾರೆ ಅವರು. ಈಗ ಮಕ್ಕಳಾಗಿಲ್ಲ ಅಂತ ಅವರು ಡಾಕ್ಟ್ರ್ ಹತ್ರ ಹೋಗಿದ್ರೆ ಅಲ್ಲಿ ರಿಪೋರ್ಟ್ ನಾರ್ಮಲಾಗಿ ನಡೀತದೆ, ಅವರಿಗೆ ಏನೂ ಕಂಡುಹಿಡಿಯೋಕ್ಕಾಗಲ್ಲ. ಬಟ್ ಇದಕ್ಕೆ ಕಾರಣ ನಿಮಗೆ ಜ್ಯೋತಿಷ್ಯದಲ್ಲಿ ನಿಮಗೆ ಇದಕ್ಕೆ ಒಂದು ಕಾರಣ ಸಿಗ್ತದೆ. ಇದು ಸಂತಾನಹೀನತೆ ಯೋಗ ಅಂದರೆ ಮಕ್ಕಳು ಆಗದೇ ಇರುವಂಥ ಒಂದು ಯೋಗ ಯಾವ ಥರ ಒಂದು ಫಾರ್ಮೆಟ್ ಆಗ್ತಾ ಅಂತ ಈ ವಿಡಿಯೋದಲ್ಲಿ ನಾವು ಡೀಪಾಗಿ ತಿಳ್ಕೊಳ್ಳೋಣ. ಸಾಮಾನ್ಯವಾಗಿ ಲಗ್ನದಿಂದ ಪಂಚಮ ಭಾವ ಅಂತ ಹೇಳಿದ್ರೆ ಅದು ಸಂತಾನ ಭಾವ. ಉದಾಹರಣೆಗೆ ನಾನು ಇದು ಮೇಷ ಲಗ್ನ ಅಂತ ತಿಳ್ಕೊಳ್ತೇನೆ. 1 2 3 4 5 ಈ ಪಂಚಮ ಭಾವ ಅಂದರೆ ಅದು ಮಕ್ಕಳ ಸ್ಥಾನ, ಮಕ್ಕಳ ಸ್ಥಾನ ಅಂತ ಹೇಳ್ಬೋದು. ಐದನೇ ಮನೆ ಅಂತ ಹೇಳೋದು ನಿಮ್ಮೊಂದು ಸಂತಾನ ಭಾವ. ನಿಮಗೆ ಮಕ್ಕಳು ಜನಿಸ ನೋಡಬೇಕಾದ್ರೆ ನೀವು ಲಗ್ನದಿಂದ ಪಂಚಮ ಸ್ಥಾನ ನೋಡಬೇಕು. ಇದು ಲಗ್ನ, ಯಾವುದೇ ಲಗ್ನ ಆಗಿರಲಿ, ಲಗ್ನದಿಂದ ಪಂಚಮ ಸ್ಥಾನ ಅಂತ ಹೇಳಿದ್ರೆ ಅದು ಮಕ್ಕಳ ಒಂದು ಸ್ಥಾನ. ಇದರಲ್ಲಿ ಗುರು ಸಂತಾನಕಾರಕ, ಐದನೇ ಮನೆ ಸಂತಾನ ಭಾವ ಗುರು ಸಂತಾನಕಾರಕ. ಗುರು ಅಂತ ಹೇಳಿದ್ರೆ ಮಗುವಿಗೆ ಕಾರಕ ಗ್ರಹ, ಸಂತಾನಕ್ಕೆ ಕಾರಕ ಗ್ರಹ ಯಾವುದಂತ ಹೇಳಿದ್ರೆ ಗುರು. ಮೊದಲನೇದಾಗಿ ಈ ಸಂತಾನ ಭಾವ ಮತ್ತು ಗುರು ಸ್ಟ್ರಾಂಗ್ ಇರಬೇಕು. ಇದು ವೀಕಿದ್ರೂ ಕೂಡ ಮಕ್ಕಳಾಗದೇ ಇರುವ ಚಾನ್ಸ್ ಇರ್ತದೆ. ಸಂತಾನ ಭಾವ ಅಂದರೆ ಪಂಚಮಾಧಿಪತಿ ಸ್ಟ್ರಾಂಗ್ ಇರಬೇಕು. ಪಂಚಮಾಧಿಪತಿ ಏನಾದರೂ ತುಂಬ ವೀಕ್ ಇದ್ದರೆ, ಡಿಗ್ರಿ ವೀಕ್ ಇದ್ದರೆ, ಹಸ್ತ ಆಗಿದ್ದರೆ, ಅಥವಾ 6 8 12 ಮನೇಲಿದ್ದರೂ ಕೂಡ ಮಕ್ಕಳಾಗದೇ ಇರುವಂಥ ಚಾನ್ಸ್ ಇರ್ತದೆ ಪಂಚಮಾಧಿಪತಿ. ಆಮೇಲೆ ಗುರು ಕೂಡ ತುಂಬ ವೀಕ್ ಇದ್ದರೆ ಅದು ಕೂಡ ಸಂತಾನಕ್ಕೆ ಇದು ಕಳಂಕ ಆಗ್ಬೋದು. ನೆಕ್ಸ್ಟ್ ಟಾಪಿಕ್ಗೆ ಬರೋಣ. ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದರೆ ಅವರಿಗೆ ಸಂತಾನ ಕಷ್ಟ ಅಂತ ಹೇಳ್ಬೋದು. ಇದು ಉದಾಹರಣೆಗೆ ಮೇಷ ಲಗ್ನ. ಇಲ್ಲಿ ಲಗ್ನದಿಂದ ಒಂಬತ್ತನೇ ಮನೆಯಲ್ಲಿ 5 6 7 8 9, ಒಂಬತ್ತನೇ ಮನೆಯಲ್ಲಿ ಏನಾದರೂ ಶನಿ ಇದ್ದರೆ ಮಕ್ಕಳು ಆಗಲ್ಲ ಅಂತ ಹೇಳ್ಬೋದು. ಒಂಬತ್ತನೇ ಮನೆಯಲ್ಲಿ ಶನಿ ಇದ್ದಾಗ ಮಕ್ಕಳು ಸಂತಾನಹೀನತೆ ಆಗುವಂಥ ಚಾನ್ಸ್ ಇರ್ತದೆ. ಆಮೇಲೆ ಎರಡನೇ ಪಾಯಿಂಟ್ ಅಂತ ಹೇಳಿದ್ರೆ ಲಗ್ನದಲ್ಲಿ ರವಿ ಇದ್ದರೆ, ಈ ಲಗ್ನ ಭಾವದಲ್ಲಿ ರವಿ ಇದ್ದರೆ, ಆಮೇಲೆ ಸಪ್ತಮ ಭಾವದಲ್ಲಿ ಏನಾದರೂ ಶನಿ ಇದ್ದರೆ, ಅಥವಾ ಇಲ್ಲಿ ಏನಾದರೂ ಶನಿ ಇದ್ದರೆ, ಲಗ್ನದಲ್ಲಿ ಶನಿ ಇದ್ದು ಸಪ್ತಮ ಭಾವದಲ್ಲಿ ಏನಾದರೂ ರವಿ ಇದ್ದರೆ ಏನಾಗ್ತಂದರೆ ಆವಾಗ ಕೂಡ ಮಕ್ಕಳಾಗದೇ ಇರುವಂಥ ಸಂಭವ ಜಾಸ್ತಿ ಇರ್ತದೆ. ಲಗ್ನದಲ್ಲಿ ಶನಿ, ಏಳನೇ ಮನೆಯಲ್ಲಿ ರವಿ, ಅಥವಾ ಏಳನೇ ಮನೆಯಲ್ಲಿ ಲಗ್ನದಲ್ಲಿ ರವಿ, ಏಳನೇ ಮನೆಯಲ್ಲಿ ಶನಿ ಇದ್ದರೂ ಕೂಡ ಮಕ್ಕಳಾಗದೇ ಇರುವಂಥ ಒಂದು ಚಾನ್ಸ್ ಇರ್ತದೆ. ನೆಕ್ಸ್ಟ್ ಪಾಯಿಂಟ್, ರವಿ ಶನಿ ಆರನೇ ಮನೆಯಲ್ಲಿ 1 2 3 4 5 6, ಆರನೇ ಮನೆಯಲ್ಲಿ ಏನಾದರೂ ರವಿ ಮತ್ತು ಶನಿ ಇದ್ದರೆ, ಶನಿ ಇದ್ದು ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ, ಏಳನೇ ಮನೆಯಲ್ಲಿ ಚಂದ್ರ ಇದ್ದರೆ, ಆರನೇ ಮನೆಯಲ್ಲಿ ರವಿ ಮತ್ತು ಶನಿ ಇದ್ದು ಏಳನೇ ಮನೆಯಲ್ಲಿ ಚಂದ್ರ ಇದ್ದಾಗ, ಮತ್ತು ಲಗ್ನದಲ್ಲಿ ಬುಧ ಇದ್ದಾಗ, ಇದು ಕೂಡ ಈ ಥರ ಆದಾಗ ಕೂಡ ಮಕ್ಕಳಿಲ್ಲ ಆಗದೇ ಇರುವಂಥ ಚಾನ್ಸ್ ಇರ್ತದೆ. ಅಂದರೆ ಆರನೇ ಮನೆಯಲ್ಲಿ ರವಿ ಮತ್ತು ಸೂರ್ಯ ಮತ್ತು ಶನಿ, ಏಳನೇ ಮನೆಯಲ್ಲಿ ಚಂದ್ರ, ಲಗ್ನದಲ್ಲಿ ಬುಧ ಇದ್ದಾಗ ಕೂಡ ಮಕ್ಕಳಾಗದೇ ಇರುವಂಥ ಒಂದು ಚಾನ್ಸು ಜಾಸ್ತಿ ಇರ್ತದೆ. ಆಮೇಲೆ ಶನಿ ನಾಲ್ಕನೇ ಮನೆಯಲ್ಲಿ, ಶನಿ ಲಗ್ನದಿಂದ ನಾಲ್ಕನೇ ಮನೆಯಲ್ಲಿದ್ದಾಗ ನಾಲ್ಕನೇ ಮನೆಯಲ್ಲಿ ಶನಿ, ಆರನೇ ಮನೆಯಲ್ಲಿ ಕುಜ ಇದ್ದರೆ, ಅಥವಾ ಆರನೇ ಮನೆಯಲ್ಲಿ ಕುಜ ನಾಲ್ಕನೇ ಮನೆಯಲ್ಲಿ ಶನಿ ಇದ್ದಾಗ ಏನಾಗ್ತಂದರೆ ಇಲ್ಲಿ ಪಾಪಕರ್ತರಿ ಉಂಟಾಗುತ್ತೆ. ಇಲ್ಲಿ ಕುಜ ಮತ್ತು ಶನಿ ಬಂದಾಗ ಈ ಐದನೇ ಮನೆ ಇದೆರಡು ಎರಡು ಗ್ರಹಗಳ ನಡುವೆ ಸಿಲುಕಿಕೊಳ್ತದೆ, ಅಂದರೆ ಪಾಪಕರ್ತರಿ ಯೋಗ ಆಗುತ್ತೆ. ಆವಾಗ ಕೂಡ ಸಂತಾನಹೀನತೆ ಆಗುವಂಥ ಚಾನ್ಸ್ ಇರ್ತದೆ. ಪಾಪಕರ್ತರಿ ಯೋಗದಾಗ ಆಗೋದು ಕೂಡ ಸಂತಾನಹೀನತೆ ಆಗುವಂಥ ಚಾನ್ಸು ಜಾಸ್ತಿ ಇರ್ತದೆ. ಇದು ಸಂತಾನ ಅಂದರೆ ಮಕ್ಕಳಾಗದಿರುವಂಥ ಒಂದು ಯೋಗದ ಬಗ್ಗೆ ಒಂದು ವಿಡಿಯೋ. ಇದು ಮೇನ್ ಪಾಯಿಂಟ್. ಇದು ಈ ನಾನು ಹೇಳಿರುವಂಥ ಒಂದು ಪಾಯಿಂಟು 100ಕ್ಕೆ ಬಹುತೇಕ 100ರಷ್ಟು ವರ್ಕ್ ಆಗುತ್ತೆ. ಇದು ಕರೆಕ್ಟಾಗಿ ಫಾರ್ಮ್ಯಾಟ್ ಆಗಿದ್ರೆ ನಾವು ವರ್ಕ್ ಆಗುತ್ತೆ. ಮತ್ತು ಬೇರೆ ಕೆಲವು ಯೋಗಗಳಿದೆ, ಅದನ್ನು ಯಾವುದಂತ ಹೇಳಿದ್ರೆ ಇಲ್ಲಿ ಪಂಚಮದಲ್ಲಿ ಏನಾದರೂ ಶನಿ ಇದ್ದರೆ 1 2 3 4 5 ಶನಿ ಇದ್ದಾಗ ಕೂಡ ಅದು ಸಂತಾನ ಲೇಟ್ ಆಗ್ಬೋದು, ಬಟ್ ಮಕ್ಕಳಾಗದೇ ಇರುವಂಥ ಚಾನ್ಸ್ ಇಲ್ಲ. ಶನಿ ಇದ್ದಾಗ ಲೇಟ್ ಆಗ್ಬೋದು. ಬಟ್ ಐದನೇ ಮನೇಲಿ ಏನಾದರೂ ರಾಹು ಇದ್ದರೆ ಅಥವಾ ಕೇತು ಇದ್ದರೆ ಇದು ಮಕ್ಕಳಾಗದಿರುವಂಥ ಚಾನ್ಸ್ ಇರ್ತದೆ. ಯಾಕಂದರೆ ಐದನೇ ಮನೇಲಿ ರಾಹು ಇದ್ದಾಗ ಏನಾಗ್ತಂದರೆ ಗರ್ಭಪಾತ ಜಾಸ್ತಿ ಆಗ್ಬೋದು ಲೇಡೀಸಿಗಾದರೆ. ಮತ್ತು ಐದನೇ ಮನೇಲಿ ಕೇತು ಇದ್ದಾಗ ಕೂಡ ಅದು ಮಕ್ಕಳಾಗದಿರುವಂಥ ಒಂದು ಚಾನ್ಸ್ ಇರ್ತದೆ. ಇದಿಷ್ಟು ಜಾತಕದಲ್ಲಿ ಮಕ್ಕಳು ಆಗದಿರುವಂಥ ಒಂದು ಯೋಗದ ಬಗ್ಗೆ ಒಂದು ಮಾಹಿತಿ. ನಿಮಗೆ ಅರ್ಥ ಆಗದಿದ್ದರೆ ಇದನ್ನು ಪುನಃ ಪುನಃ ನೋಡಿ. ಇದು ಅಂದರೆ ನಿಮಗೆ ಕೆಲವು ಜನರಲ್ಲಾಗಿ ನೀವು ಕೆಲವರಿಗೆ ಮಕ್ಕಳಾಗಿ ಆಗದಿರಲಿಕ್ಕೆ ಕಾರಣ ಹುಡುಕ್ಲಿಕ್ಕಾಗಲ್ಲ, ಡಾಕ್ಟ್ರಿಗೆ ಕೂಡ ಗೊತ್ತಾಗಲ್ಲ ಅದು. ಬಟ್ ಇದು ಈ ಥರ ಫಾರ್ಮೆಟ್ ಆದಾಗ ಮಕ್ಕಳಾಗದಿರುವಂಥ ಒಂದು ಚಾನ್ಸ್ ಇರ್ತದೆ. ನಿಮಗೇನಾದರೂ ಕುಂಡಲಿ ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಮ್ಮ WhatsApp ಸಂಖ್ಯೆ 70 906 37 934 ಈ ನಂಬರಿಗೆ WhatsApp ಮಾಡಿದರೆ ನಿಮಗೆ ಜ್ಯೋತಿಷ್ಯ ಬಗ್ಗೆ ಮಾಹಿತಿಯನ್ನು ಕೊಡ್ತೀವಿ. ನಮಸ್ಕಾರ.